SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಇಂದು ಹರಿಹರ ನಗರದಲ್ಲಿ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಹರಿಹರದ ನಗರಸಭೆಗೆ ಬೀದಿ ಬದಿಯ ನಾಯಿಗಳ ಸಮಸ್ಯೆ ಕುರಿತಾಗಿ ಮನವಿ ನೀಡಲಾಯಿತು. ನಗರದ ಮೂವತ್ತೊಂದನೇ ವಾರ್ಡಿನ ಟಿಪ್ಪು ನಗರ, ಹಳೆ ಹರ್ಲಾಪುರ, ಕೇಶವನಗರ, ಗಾಂಧಿನಗರ ಹಾಗೂ ನಗರದ ಇನ್ನೂ ಹಲವು ಕಡೆ ಬೀದಿ ಬದಿಯ ನಾಯಿಗಳ ಕಾಟ ಹೆಚ್ಚಾಗಿದ್ದು, ಶಾಲಾ ಮಕ್ಕಳಿಗೆ ಸೇರಿದಂತೆ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ನಾಯಿಗಳನ್ನು ಹಿಡಿದು ಸುರಕ್ಷಿತ ಸ್ಥಳಗಳಿಗೆ ಕೊಂಡೊಯ್ಯುವಂತೆ ಅಧಿಕೃತವಾಗಿ ನಗರಸಭೆ ಕಮಿಷನರ್ಗೆ ಮನವಿ ನೀಡಲಾಯಿತು. ಮನವಿಯನ್ನು ಸ್ವೀಕರಿಸಿದ ಪೌರಾಯುಕ್ತರಾದ ಶ್ರೀ ನಾಗರಾಜ್ ಅವರು ಶೀಘ್ರದಲ್ಲೇ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಹ್ಞೂ ಸರ್, ಮ- ಸೋಮವಾರ ಮಂಗಳವಾರ ಪಕ್ಕ ಇರುತ್ತೆ ಸರ್.
ಅದು ನೀವು ನಿಮ್ದೇನು ಟ್ಯಾರಿಫ್ ಇದೆ, ನಿಮ್ದು ದರಪಟ್ಟಿ ಏನಿದೆ?
ಸರ್, ಗಾಡಿ ಇದೆ ಸರ್, ಹುಡುಗರೆಲ್ಲ ಇದೆ ಸರ್. ನೀವು ಒಂದು ಒಂದು ನಾಯಿಗೆ ಇಷ್ಟು ಕೊಡ್ಬೇಕು ಸರ್ ಅಷ್ಟೇ ನಮ್ಗೆ. ನಾಯಿಗೆ ನಾವು ನಾಯಿಗೆ ಕೊಡ್ತೀವಿ ಸರ್ ನಾವು.
ಹಾ.
ನೀವು ಅಮೌಂಟ್ ಒಂದು ನಾಯಿಗೆ ಅಷ್ಟು ಕೊಡ್ಬೇಕು ಸರ್ ಅಷ್ಟೇ.
ಇವಾಗ ಈಗ ಅಲ್ಲಿ ಎಷ್ಟು ತಗೊಳ್ತೀರಿ ಅಳ್ನಾವರದಲ್ಲಿ?
ಸರ್, ಇಲ್ಲಿ ಇಲ್ಲಿ ಮಾಮೂಲಿ ಸರ್ ನಾನ್ನೂರು ರೂಪಾಯಿ ಇದೆ ಸರ್ ಇಲ್ಲೆಲ್ಲ.
ನಾಲ್ಕು ನೂರು.
ಹ್ಞೂ ಸರ್, ನಾನ್ನೂರು. ಮತ್ತೇನಿಲ್ಲ, ನಮ್ದು ಇಲ್ಲಿ ಪ್ರತಿಯೊಬ್ಬ ಊಟ ತಿಂಡಿ ಎಲ್ಲ ನಮ್ದೇ, ಗಾಡಿ ನಮ್ದೇ, ಹುಡುಗರ ಚಾರ್ಜ್ ಎಲ್ಲ ನಮ್ದೇ. ಪ್ರತಿಯೊಂದು ನಮ್ದು. ಒಂದು ನಾಯಿಗೆ ನಾನ್ನೂರು ರೂಪಾಯಿ ತಗೊಂತೀವಿ ಸರ್.
ಆಯ್ತು, ನೀವು ಅದು ನಿಮ್ಮ ದರಪಟ್ಟಿಯೊಂದಿಗೆ ಹರಿಹರ ನಗರಸಭೆ ಪೌರಾಯುಕ್ತರು ಅಂತ ತಗೊಂಡು ಬನ್ನಿ ದರಪಟ್ಟಿ.
ಹಾ. ಹಾಂ ಸರ್.
ಕೊಟೇಶನ್ ಕೊಟೇಶನ್
ಹಾ, ಕೊಟೇಶನ್ ಇದೆ ಸರ್, ಕೊಟೇಶನ್ ಇದೆ, ಬಿಲ್ಲಲ್ಲಿ ಇದೆ.
ತಗೊಂಡು ಬನ್ನಿ, ನೋಡುವ. ನಗರಸಭೆ ಪೌರಾಯುಕ್ತ ಪೌರಾಯುಕ್ತ ಅಂತ ಮಾಡ್ಕೊಳ್ಳಿ.
ಹಾ. ಓಕೆ ಸರ್, ಆಯ್ತು ಸರ್. ಕಾಲ್ ಮಾಡ್ತೀನಿ ಸರ್ ನಿಮ್ಗೆ.
Okay
ಇದು ಮುಗ್ದು ನಾಳೆ ಮುಗ್ದು ನಾಳೆ ಕಾಲ್ ಮಾಡ್ತೀನಿ ಸರ್ ನಾನು.
okay okay okay.
ಈ ಸಮಯದಲ್ಲಿ ಯುವ ಕಾಂಗ್ರೆಸ್ ಸಮಿತಿಯ ರಾಜ್ಯ ಕಾರ್ಯದರ್ಶಿಯಾದ ಅಬು ತಾಯರ್ ಹಾಗೂ ಯುವ ಮುಖಂಡರುಗಳಾದ ಸೈಯದ್ ಅಫ್ರೀದ್, ನಿಧಿ, ಮುನೀರ್ ಅಹಮದ್, ಜಾಫರ್ ಸಾದಿಕ್, ವಾಸಿಂ, ಅಜರುದ್ದೀನ್, ಅಲ್ತಾಫ್ ಹಾಗೂ ಇನ್ನೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.